ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾವೇನು ಮಾಡಿದ್ವಿ? A R combination. So A R ಕಾಂಬಿನೇಷನ್ನ ಯಾವ ಥರ ಓದೋದು? ಎ ಆರ್ ಕಾಂಬಿನೇಷನ್ ಬಂದಾಗ ನಮಗೆ ಎರಡು ಸೌಂಡ್ ಬರುತ್ತೆ. ಒಂದು ಆ ಅರ್ ಅಂತ ಬರುತ್ತೆ ಅಥವಾ ಆರ್ ಅಂತ ಬರುತ್ತೆ. ಓಕೆ, ಸೊ ಆರ್ ಎರಡು ಸೌಂಡ್ ಬರುತ್ತೆ, ಆರ್ ಆರ್. ಈಗ ಇಲ್ಲಿ ನೋಡಿ, ಇದನ್ನು ನಾವು ಓದಬೇಕು ಅಂತ ಹೇಳಿದ್ರೆ ಎ ಆರ್ ಅಂತಿದೆ. ಎನ ನಾವು ಆ ಅಂತ ಓದಬಾರ್ದು ಇಲ್ಲಿ. ಓಕೆ, ಸೊ ಎನ ನಾವು ಆ ಅಂತ ಓದಿ ಆರ್ನ ಆರ್ ಅಂತಲೇ ಓದಬೇಕು. ಸೊ ಆರ್, ಈ ಸಿ ಇದೆಯಲ್ವಾ, ಸಿಗೆ ನೀವು ಕ ಹಾಕೊಳ್ಳೋದು. ಸೊ ಇದನ್ನು ಹೇಗೆ ಬರಿಬೋದು? ಆರ್ಕ್ ಈ ಥರ ಬರಿಬೋದು ಅಲ್ವಾ, ಆರ್ಕ್. ಹಾಗೆ ಈ ಸೈಲೆಂಟ್ ಆಗಿರುತ್ತೆ ಆರ್. ಹಾಗೆ ಇದು ಸೇಮ್, ಇದು ಆರ್ಕೇನೆ, ಆರ್ಕ್. ಓಕೆ, ಇದು ಏನಾಗುತ್ತೆ? ಆರ್ಮ್, ಆರ್ಮ್. ಅಥವಾ ನೀವು ಇದನ್ನು ಹೆಂಗೆ ಬರಿಬೋದು? ಆ ಆರ್ಮ್. ಸೊ ಇದು ಹೇಗೆ ಬರಿಬೋದು? ಆರ್ ಆರ್ಸ್. ಇದು ಹೇಗೆ ಬರಿಬೋದು? ಆರ್ಟ್. ಓಕೆ, ಆರ್ಟ್ ಅಂತ ಬರೀಬೋದು. ಸೊ ಇದೇ ಥರ ಎ ಆರ್ ಕಾಂಬಿನೇಷನ್ ಬಂದಿದೆ. ಎ ಆರ್ ಕಾಂಬಿನೇಷನ್ ಬಂದಾಗ ನೀವೇನು ಮಾಡಬೇಕು? ಆರ್ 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 ಅಂತ ಹೇಳಬೇಕು. ಹಾಗೆ ಇದು ನೋಡಿ, ಇದು ಹಾಗೆ ಬರುತ್ತೆ. Bar, car, far, jar, tar, war. ಹಾಗೆ ಇದು ಅಫಾರ್, ಅ ಫಾರ್, ಅಫಾರ್. ಇದು ಸಿ ಎಚ್ ಬರುತ್ತೆ, ಆರ್ಚ್, ಆರ್ಚ್. ಇದು ಆರ್ಮಿ, ಆರ್ಮಿ. ಓಕೆ, ಹಾಗೆ ಇದು ಆರ್ಸ್. ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ಸೊ ಇದನ್ನು ನಾವು ಹೆಂಗೆ ಹೇಳ್ಬೋದು? ಆರ್ಸ್. ಸೊ ಇದೇನಾಗುತ್ತೆ? ಬ ಆರ್ಬ್, ಬಾರ್ಬ್, ಬಾರ್ಬ್, ಬ ಆರ್ಡ್, ಬಾರ್ಡ್, ಬಾರ್ಡ್. ಸೊ ಎ ಆರ್ ಕಾಂಬಿನೇಷನ್ ಬಂದಿದೆ, ಆದರೆ ಆ ಕಡೆ ಈ ಕಡೆ ಏನು ಅಕ್ಷರಗಳಿದ್ದಾವೆ, ಆ ಕಡೆ ಈ ಕಡೆ ಅಕ್ಷರಗಳಿರೋದನ್ನು ನೀವೇನು ಹೇಳಬೇಕು? ಅದನ್ನೇ ಹೇಳಬೇಕು. ಯಾವ ಸೌಂಡ್ ಇದೆ ಅದೇ ಹೇಳಬೇಕು. ಓಕೆ, ಸೊ ಆ ಕಡೆ ಈ ಕಡೆ ಏನು ಅಕ್ಷರ ಇದೆ? ಇಲ್ಲಿ ಸಿ ಇದೆ, ಇಲ್ಲಿ ಬಿ ಇದೆ. ಇದನ್ನೇನು ಹೇಳಬೇಕು? ಕ. ಇಲ್ಲಿ ಕ ಅಂತಲೇ ಹೇಳಬೇಕು, ಇಲ್ಲಿ ಬ ಅಂತ ಹೇಳಬೇಕು. ಮಧ್ಯದ ಮಾತ್ರ ಆರ್ ಅಂತ ಹೇಳಬೇಕು. ಸೊ ಕ ಆರ್ ಬ, ಕಾರ್ಬ್. ಕ ಆರ್ ಡ್, ಕಾರ್ಡ್. ಕ ಆ ಲ್, ಕಾರ್ಲ್. ಕ ಆರ್ ಪ್, ಕಾರ್ಪ್. ಬ ಆರ್ ನ್, ಬಾರ್ನ್. ಬ ಆರ್ ಕ್, ಬಾರ್ಕ್. ಎ ಆರ್ನ ಮಾತ್ರ ಆರ್ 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 ಅಂತ ಹೇಳಬೇಕು. ಉಳಿದಿರೋ ಅಕ್ಷರಗಳನ್ನ ನಾವು ಫೋನಿಕ್ಸಲ್ಲೇ ಹೇಳಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ರೈಟ್. ಇದು ಹಾಗೆ ನೋಡಿ, ಕ ಆರ್ಟ್, ಕಾರ್ಟ್, ಕಾರ್ಟ್. ಹಾಗೆ ಇದು ಡ ಆರ್ಕ್, ಡಾರ್ಕ್. ಇದು ಡ ಆರ್ನ್, ಡಾನ್, ಡಾರ್ನ್. ಡ ಆರ್ಟ್. ಸೊ ಯಾಕೆಂದರೆ ಎ ಆರ್ ಏನಿದೆ ಅದನ್ನು ನಾವು ಆರ್ ಅಂತ ಹೇಳಬೇಕು. ಓಕೆ, ಡ ಆರ್ಟ್, ಡಾರ್ಟ್. ಇದು ಫಾರ್ಮ್, ಇದು ಗಾಬ್. ಓಕೆ, ಹಾಗೆ ಇದು mark, cart, heart, harp, harm, hard. ಹಾಗೆ ನೋಡಿ, ಇದು ಮಾರ್ಟ್, ಅಲಾಮ್, ಅಲಾಮ್, ಅಲಾರಮ್ ಅಲ್ಲ, alarm, apart, argue, armour, arson. Okay, so A R ಬಂದಾಗ ನಾವು ಸುಮಾ ಒಂದಷ್ಟು ಪದಗಳು ನೈಂಟಿ ಪರ್ಸೆಂಟ್ ನಿಮಗೆ ಆರ್ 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 ಅಂತಲೇ ಬರುತ್ತೆ. ಕೆಲವು ಕಡೆ ಮಾತ್ರ ಚೇಂಜ್ ಆಗುತ್ತೆ. ಅದ್ಯಾವುದು ಅಂತ ನಾನು ತೋರಿಸ್ತೀನಿ ಈಗ. ನೆಕ್ಸ್ಟು ನಮಗೆ ಎ ಆರ್ ಬಂದಾಗ ಬೇರೆ ಸೌಂಡ್ ಎಲ್ಲಿ ಬರುತ್ತೆ ಅಂತ ನೋಡೋಣ. ಓಕೆ, Next A R, arc ಆಯ್ತಲ್ವಾ? Let's see, award, award, award. ಇಲ್ಲಿ ನೋಡಿ, ಹಾಂ, ಇಲ್ಲೂ ಹಾಗೆ same award, barge, cargo, carve, charm ಎಲ್ಲ ನಿಮಗೆ ಆ ಆ ಆ ಆರ್ ಅಂತಲೇ ಬರುತ್ತೆ. ಸೇಮ್ ಅಲ್ಲೇನು ಬಂತು ಇಲ್ಲೂ ನಿಮಗೆ ಅದೇ ಬರುತ್ತೆ. ಓಕೆ, ನೆಕ್ಸ್ಟು ನೆಕ್ಸ್ಟ್ ಬಂದು ಸ್ವಲ್ಪ ಚೇಂಜ್ ಆಗುತ್ತೆ. ಯಾವುದು? ಇಲ್ಲಿ ಆ ರೈಸ್ ಅಂತ ಹೇಳಂಗಿಲ್ಲ, ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲೇನು ಹೇಳಬೇಕು ನಾವು? ಇಲ್ಲಿ ಅರೈಸ್. ಇಲ್ಲಿ ನಾವು ಅರೈಸ್, ಎ ಆರ್ ಇದೆ, ಬಟ್ ಅದನ್ನು ಆರ್ ಅಂತ ಹೇಳಂಗಿಲ್ಲ. ಎ ಆರ್ ಬಂದಾಗ ಏನು ಹೇಳಬೇಕು? Arise, aroma, arose, array, arrow, aware. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ನಾನು ಎ ಆರ್ ಅಲ್ಲೇನು ಹೇಳಿದೆ, ಎ ಆರ್ ಬಂದರೆ ನೀವು ಆರ್ ಅಂತ ಹೇಳಬೇಕು ಅಂತಲ್ವಾ? ಬಟ್ ಇಲ್ಲಿ ಅ ರೈಸ್, ಇದು ಇಷ್ಟೇ ಪದಗಳಿರೋದು. ಕೆಲವು ನಿಮಗೆ ಬೇರೆ ಪದಗಳು ಬರುತ್ತೆ, ಬಟ್ ಕಾಮನ್ ಆಗಿ ಇದನ್ನೇ ಯೂಸ್ ಮಾಡೋದು. ಎ ಆರ್ ಅಲ್ಲಿ ಕಾಮನ್ ಆಗಿ ಕಾಮನ್ ಕಾಂಬಿನೇಷನ್ ಇದೆ. ಅರೈಸ್, ಇದು ಅ ರೋಮಾ, ಅರೋಮಾ, ಇದು ಅ ರೋಸ್, ಅರೋಸ್. ಇಲ್ಲಿ ಸ್ವಲ್ಪ ಆರೈ ಅಂತ ಹೇಳಬೇಕು, ಆರೈ ಅಂತ ಹೇಳಬೇಕು. ಇದು ಹಾಗೆ ಆ ರೋ, ಆರೋ, ಆರೋ. ಓಕೆ, ಸೊ ಇದು ಇಲ್ಲಿ ನಿಮಗೆ ಎ ಆರ್ ಇದೆ, ಇಲ್ಲಿ ಕಾಂಬಿನೇಷನ್ ಎ ಆರ್ ಇದೆ. ಆದರೆ ನಾವು ಅದನ್ನು ಹೆಂಗೆ ಹೇಳಬೇಕು ಅಂದರೆ ಅವೇರ್, ಅವೇರ್ ಅಂತ ಹೇಳಬೇಕು. ಸೊ ಈ ಪದನ ಮಾತ್ರ ಅವೇರ್ ಅಂತ ಹೇಳಬೇಕು. ಇನ್ನು ನೋಡಿ, ಇದು ಅರೈಸ್, ಅ, ಅರೋಮಾ, ಅ, ಅರೋಸ್, ಅ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಇವೆರಡು, ಆರೋ ಆಮೇಲೆ ಅರೈ, ಆರೋ ಅರೈ. ಓಕೆ, ಬಟ್ ಈಗ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಎ ಆರ್ ಇದೆ, ಬಟ್ ಡಬಲ್ ಆರ್ ಇದೆ, ಎ ಆರ್ ಆರ್ ಇದೆ, ಬರೀ ಎ ಆರ್ ಇಲ್ಲ, ಎ ಆರ್ ಆರ್ ಇದೆ. ಸೊ ಇಲ್ಲೂ ಹಾಗೆ ಇದೆಯಾ? ಇಲ್ಲೂ ಹಾಗೆ ಇದೆ. ಹಾಗಾಗಿ ಸೊ ಡಬಲ್ ಎ ಆರ್ ಇದೆಯಲ್ವಾ, double A sorry dub A double R ಇದೆಯಲ್ವಾ, ಹಾಗಾಗಿ ನಾವೇನು ಮಾಡಬೇಕು, ಅದನ್ನು ಆರ್ ಆರ್ ಅಂತ ಉಚ್ಚಾರಣೆ ಮಾಡಬೇಕು, ಆರ್. ಸೊ ಇವಾಗ ಇದೇನಾಗುತ್ತೆ? Carry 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 carry. So ಇಲ್ಲಿ ನಾವು ಇದನ್ನು ಹೆಂಗೆ ಪ್ರೊನೌನ್ಸ್ ಮಾಡಬೇಕು? ಸಿಗೆ ಕ ಹಾಕ್ಕೊಳ್ಳೋಣ. Okay, C A R R Y ಅಲ್ವಾ? ಸೊ ಸಿಗೆ ನಾವೇನು ಹಾಕೊಳ್ಳೋಣ? ಕ. ಈ ಆರ್ ಅಂತಿದೆಯಲ್ವಾ, ಆ ರ್, ಈ ವೈನ ಇ ಅಂತ ಹಾಕೋಬೇಕು. ಈಗ ಅದನ್ನು ಹೋದ್ರೆ ಈಗೇನಾಗುತ್ತದು? Carry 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 carry. Okay, carry carry. ಹಾಗೆ ಎಚ್ ಎ ಬಂದಾಗ ಏನಾಗುತ್ತೆ? ಹ್ಯಾ ಹ್ಯಾರಿ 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 ಹ್ಯಾರಿ. ಹಾಗೆ ಲ್ಯಾರಿ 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 ಲ್ಯಾರಿ. ಇದು ರಿಪೀಟ್ ಆಯ್ತಾ? ಓಕೆ, ಮ್ಯಾರಿ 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 ಪ್ಯಾರಿ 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 ಪ್ಯಾರಿ. ಓಕೆ, ಸೊ ಎ ಆರ್ ಅಂತ ಕಾಂಬಿನೇಷನ್ ಬಂದಾಗ, ಎ ಆರ್ ಕಾಂಬಿನೇಷನ್ ಬಂದಾಗ ನೀವೇನು ಮಾಡಬೇಕು? ಆಲ್ಮೋಸ್ಟ್ ನಿಮಗೆ ಆ ಆರ್ ಅಂತಲೇ ಬರುತ್ತೆ. ಡಬಲ್ ಆರ್ ಬರುತ್ತಾ? ಡಬಲ್ ಆರ್ ಬಂದಾಗ ಅದನ್ನು ಏನು ಹೇಳಬೇಕು? ಆರ್ ಅಂತ ಹೇಳಬೇಕು. ಡಬಲ್ ಆರ್ ಬಂದಾಗ ಆರ್ ಅಂತ ಹೇಳಬೇಕು. ಸಿಂಗಲ್ ಆರಲ್ಲಿ ನಿಮಗೆ ಅ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಇವಿಷ್ಟು ಪದಗಳಷ್ಟೆ. ಈ ಪದಗಳು ಸಿಂಗಲ್ ಆರ್ ಬಂದಾಗ. ಓಕೆ, ಡಬಲ್ ಆರ್ ಬಂದಾಗ ಆಲ್ಮೋಸ್ಟ್ ನಿಮಗೆ ಆರ್ ಅಂತಲೇ ಇರುತ್ತೆ. ಡಬಲ್ ಆರ್ ನೆನ್ಪಿಟ್ಕೊಳ್ಳಿ, ಡಬಲ್ ಆರ್ ಬಂದಾಗ ನಿಮಗೆ ಎಲ್ಲದೂ ಆಲ್ಮೋಸ್ಟ್ ನಿಮಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದು ಆರ್ ಅಂತಲೇ ಹೇಳಬೇಕು, ಆರ್ ಅಂತ ಯಾವುದೂ ಇರೋದಿಲ್ಲ, except one or two. Okay, so ಫೋನೋಗ್ರಾಮ್ಸನ್ನು ಪದೇ ಪದೇ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಬರುತ್ತೆ ಹೊರತು ಸುಮ್ಮನೆ ಜಸ್ಟ್ ನೀವು ನೋಡಿದ್ರೆ ನೋಡಿ ಹಾಗೆ ನಾವು ನೆನಪಲ್ಲಿ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. You have to practice. Okay, so ಇದರದ್ದೊಂದು photo ಹಾಕ್ಬಿಡ್ತೀನಿ. ಇದೆಲ್ಲದನ್ನು ಪ್ರಾಕ್ಟೀಸ್ ಮಾಡಬೇಕು. ನಾವು ಫೋನೋಗ್ರಾಮ್ಸ್ದೇ ಡಿಕ್ಟೇಷನ್ ಕೊಡ್ತೀನಿ. ಈ ವರ್ಡ್ಸನ್ನು ಒಂದ್ಸಲ ನೋಡ್ಕೊಳ್ಳಿ.
ಓಕೆ, ನೋಡ್ಕೊಂಡ್ರಲ್ಲ. ನೆಕ್ಸ್ಟ್ ನಾವು ಕ್ಯಾರಿ ಲ್ಯಾರಿ. ಓಕೆ, ಅರ್ಥ ಆಗ್ತಿದೆಯಾ ಎಲ್ರಿಗೂ? ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇಲ್ಲೇ ಕ್ಲಿಯರಾಗಿ ನಾನು ಹೇಳ್ತಾ ಇದ್ದೀನಿ. ಅರೈಸ್, ಅರೋಮಾ, ಅರೋಸ್. ಇಲ್ಲಿ ನಾವು ಆರೈಸ್, ಆರೋಮಾ, ಆರ್ ಅಂತ ಹೇಳಂಗಿಲ್ಲ, ಆರೋಸ್ ಅಂತ ಹೇಳಂಗಿಲ್ಲ. ಓಕೆ, ಅದು ಯಾಕೆ ಅಂತ ಹೇಳಿದ್ರೆ ಈ ಎ ಆರ್ ಆದಮೇಲೆ ನಿಮಗೆ ವೊವೆಲ್ ಇದೆ, ಇಲ್ಲಿ ಇಲ್ಲಿ ವೊವೆಲ್ ಇದೆ, ಇಲ್ಲಿ ವೊವೆಲ್ ಇದೆ, ಇಲ್ಲಿ ವೊವೆಲ್ ಇದೆ. ಅದೆಲ್ಲ ಸ್ವಲ್ಪ ಡೀಪಾಗಿ ಹೇಳ್ದಂಗೆ ಆಗುತ್ತೆ, ಅದು ಅವಶ್ಯಕತೆ ಇಲ್ಲ ಈಗ. ಜಸ್ಟ್ ನೀವು ಮೈಂಡಲ್ಲಿ ಇಟ್ಕೊಳ್ಳಿ, ಏನಿರಬೇಕೀಗ ನಿಮಗೆ ಎ ಆರ್ ಬಂದಾಗ ಡಬಲ್ ಆರ್ ಬಂದರೆ ಆ ಅಂತ ಹೇಳಬೇಕು, ಸಿಂಗಲ್ ಆರ್ ಬಂದಾಗ ಆರ್ ಅಂತ ಹೇಳಬೇಕು. ಬಟ್ ಕೆಲವು ಪದಗಳು ಮಾತ್ರ ಸ್ವಲ್ಪ ಚೇಂಜ್ ಇದೆ, ಆ ಪದಗಳು ಯಾವುವು? ಇವು. ಇದನ್ನು ಹಾಗೆ ನೆನ್ಪಿಟ್ಕೊಂಡ್ರಾಯ್ತು. ಈ ವರ್ಡ್ಸನ್ನು ಪದೇ ಪದೇ ಓದೋದ್ರಿಂದ ನಿಮಗೆ ಅದು ಆಟೋಮೆಟಿಕ್ಕಾಗಿ ಸ್ವಲ್ಪ ಪ್ರಾಕ್ಟೀಸ್ ಆಗುತ್ತೆ. Got it? Right. ಈಗ let's move on to the next word. R ಆಯಿತು. ಈಗ ನಾವು A W, A W. So A W is a phonogram. A W ಅಂತ ಬರುತ್ತೆ. ನಾನು ಫಸ್ಟಿಗೆ ನಿಮಗೆ ಹೇಳಿದ್ದೆ A W combination, A ಡಬ್ಲ್ಯೂನ ಕೂಡಿಸಿದಾಗ ಅದು ನಿಮಗೆ ಸಪ್ರೇಟಾಗಿ ಆ ಅಕ್ಷರಗಳನ್ನು ಡಿವೈಡ್ ಮಾಡಲಿಕ್ಕಾಗೋದಿಲ್ಲ. ಎ ಸಪ್ರೇಟ್ ಮತ್ತು ಡಬ್ಲ್ಯೂ ಸಪ್ರೇಟಾಗಿ ಹೇಳೋಕ್ಕಾಗೋದಿಲ್ಲ. ಕೆಲವು ಕಡೆ ಹೇಳ್ಬೋದು, ಬಟ್ ಎಲ್ಲ ಕಡೆ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಅದಕ್ಕೆ ಅದರದ್ದೇ ಆದ ಸೌಂಡ್ ಇದೆ. Which means ಈಗ ಆ ಅಂತಿರೋದನ್ನು ನಾವು ಆ ಅಂತ ಹೇಳಬೇಕು, ಆ. ಅದು ನಾನು ನಿಮಗೆ ಫಸ್ಟಿಗೆ ಬ್ಲೆಂಡಿಂಗಲ್ಲೇ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಆ್ಯಬ್, ಆ್ಯಕ್, ಆ್ಯಡ್. ನಾನು ಈ ಥರ ನಿಮಗೆ ಹೇಳಿದಾಗ ಆ್ಯಬ್, ಆ್ಯಕ್, ಆ್ಯಡ್ ಇದನ್ನು ಹೇಳ್ತಾ ಹೋದಾಗ ನಿಮಗೆ ಎ ವೈ ಮತ್ತು ಎ ಡಬ್ಲ್ಯೂ ಬಂದಾಗ ನಾನು ಏನು ಹೇಳಿದ್ದೆ? ಎ ಡಬ್ಲ್ಯೂ ಬಂದಾಗ ಆ ಅಂತ ಹೇಳ್ರಿ ಅಂತ ಹೇಳಿದ್ದೆ. ಸೊ ಎಗೆ ನಾವು ಎಗೆ ನಾವು ಆ ಅಂತೀವಿ, ಡಬ್ಲ್ಯೂಗೆ ನಾವು ವ ಅಂತೀವಿ. ಸೊ ಇವೆರಡನ್ನು ಕೂಡಿಸ್ಬಿಟ್ಟು ಆವ್ ಅಂತ ಇಲ್ಲಿ ಹೇಳಲ್ಲ. ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ? ಇದನ್ನು ಆ ಅಂತ ಹೇಳಬೇಕು. ಏನಂತ ಹೇಳಬೇಕು? ಆ, ಆ. ಓಕೆ, ಸೊ which means ಅವಾಗ ಇದೆಲ್ಲ ಏನಾಗುತ್ತೆ? ಇಲ್ಲಿ ಇದೊಂದು ಪದ ತಗೊಳ್ಳೋಣ, J A W, J A W. ಜೆಗೆ ಏನಾಗುತ್ತೆ? ಜ, ಜೆಗೆ ಜ, ರೈಟ್? ಆಮೇಲೆ ಎ ಡಬ್ಲ್ಯೂ, ಎ ಡಬ್ಲ್ಯೂ ನಾನು ಏನು ಹೇಳಬೇಕು ಅಂತ ಹೇಳಿದ್ದೀನಿ? ಆ. ಸೊ ಇಲ್ಲಿ ನೀವು ಆ ಅಂತ ಹಾಕ್ಕೊಳ್ಳೋಣ, ಆ. ಸೊ ಜ ಆ ಜಾ. ಏನಾಗುತ್ತೆ? ಜ ಆ ಜ. ಯಾರಾದರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಸೊ that ನಾನು ಕಮ್ಯುನಿಕೇಟ್ ಮಾಡ್ಬೋದು.
ಸರ ಮಾಡ್ಕೊಂಡೇನಿ.
ಹಾಂ, ಓಕೆ, ಬ್ಯಾಕ್ಗ್ರೌಂಡ್ ನಾಯ್ಸ್ ಇರಬಾರ್ದು. ಓಕೆ, ನೋಡಿ, ಸೊ ನಾವು A W A W is a phonogram. A W ಬಂದಾಗ ನಾವೇನು ಹೇಳಬೇಕು? ಆ ಅಂತ ಹೇಳಬೇಕು. ಏನಂತ ಹೇಳಬೇಕು?
ಆ.
ಆ ಅಲ್ಲ, ಆ
ಆ.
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 ಹಾಂ, ಸೊ ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಅಂತ ಹೇಳಬಾರ್ದು. ಇದು ಅಲ್ಲ, ಇದು ಅಲ್ಲ, ಓಕೆ, ಇದು ಅಲ್ಲ, ಇವೆರಡು ಅಲ್ಲ. ಇದು ಚಿಕ್ಕ ಆ, ಅಮ್ಮ, ಅಮ್ಮ, ಅಂಬರ, ಅಂಕುಶ, ಅದಲ್ಲ. ಇದು ಆಕಾಶ, ಆಕಾಶ, ಆನೆ, ಅದು ಅಲ್ಲ. ಓಕೆ, ಸೊ ಇದು ಆ. ಆ ಅಂದರೆ ನಾನು ನಿಮಗೆ ಫೋನ್ ನೋಡಿ, ಮ್ಯೂಟ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಕ್ಗ್ರೌಂಡು ನಾಯ್ಸ್ ಇದ್ದರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಯಾರ್ದು ಸೈಲೆಂಟ್ ಇದೆ ಅವರು ಆನ್ ಮಾಡ್ಕೊಳ್ಳಿ. ಓಕೆ, ಸಿ, ಆ ಅಂದರೆ ಯಾವ ಶಬ್ದ? ನಾನು ಓಗೆ ಹೇಳಿದ್ದೆ ನಿಮಗೆ. ಓ, ಓ ಅಕ್ಷರಕ್ಕೆ ಶಾರ್ಟ್ ವೊವೆಲ್ ಆ ಅಂತ ಹೇಳಿದ್ದೆ. ಮ್ಯೂಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಿದ್ದಾರೆ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಶೈಲಾ, ಯಾರು ಮಾ ಮೈಕ್ ಆನ್ ಮಾಡ್ಕೊಂಡಿರೋದು? ಓಕೆ, ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ.
ಸರ್ ಇಲ್ರಿ ಗಪ್ಪ.
ನೀವು ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ, ಎ ಡಬ್ಲ್ಯೂ ಎ ಡಬ್ಲ್ಯೂ ಬಂದಾಗ ಆ ಆ ಆ ಅಂತ ಹೇಳಬೇಕು. ಆ ಶಬ್ದ ನಿಮಗೆ ಬರಬೇಕು. ಓಕೆ, ಸೊ ಅಲ್ಲಿವರೆಗೆ ನೀವು ಪ್ರಾಕ್ಟೀಸ್ ಮಾಡಬೇಕು ಅದನ್ನು. ಆ ಆ, ಎ ಅಲ್ಲ, ಓ ಅಲ್ಲ, ಆ ಅಲ್ಲ, ಆ ಆ ಆ. ಹಾಂ, ಎಸ್, ಓಕೆ, ಎಸ್. ಸೊ ಇದನ್ನು ಸಾಮಾನ್ಯವಾಗಿ ನಾವು ಆ ಅಂತಲೇ ಹೇಳ್ತಾ ಇದ್ವಿ. ಈಗ ಕಾನೂನು, ಕಾನೂನು ಅನ್ಲಕ್ಕೇನು? ಲಾ, ಲಾ ಆ್ಯಂಡ್ ಆರ್ಡರ್ ಅಂತ ಹೇಳ್ತಿದ್ವಿ. ಅದನ್ನು ಲಾ ಅಂತ ಹೇಳ್ತಿದ್ವಿ. It is not actually law, it is law. So ಆಕಾರ ಬರಬೇಕು, ಆ. ಈಗ ಆ ಎಲ್ಲಿಂದ ಬರುತ್ತೆ? ಈಗ ನೋಡಿ, dog, dog, frog, pot, cot, mopped. ನಾನು ನಿಮಗೆ ಇದು ಇದರಲ್ಲಿ ಯಾವುದರಲ್ಲಿ I think C V C C V ಸಿಯಲ್ಲಿ ನಾನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ. ಸಿ ವಿ ಸಿಲಿ ಏನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ? ಸಿ ಓ ಸಿ, ಇದೇನಾಗುತ್ತೆ? Cock, right? So ಇದೇ ಸೌಂಡ್ ಬರುತ್ತೆ, ಕಾಕ್, ಆಮೇಲೆ ರಾಕ್. ಸೊ ಓ ಸೌಂಡ್ ಏನಿದೆ ಅದೇ ಸೌಂಡ್ ಇಲ್ಲಿ, rock, cock, mock, mob, rob. ಇದೇನೆ ಇಲ್ಲಿ ಆ ಆ ಆ ಆ. ಬೇಸಿಕ್ಲಿ ಫೋನಿಕ್ ಸೌಂಡಲ್ಲಿ ಓ ಸೌಂಡಿಗೆ, ಓ ಅಕ್ಷರಕ್ಕೆ ಏನು ಹೇಳ್ತೀರಾ? ಓ ಅಕ್ಷರದ ಶಾರ್ಟ್ ಸೌಂಡ್. ಓ ಅಕ್ಷರದ ಲಾಂಗ್ ಸೌಂಡ್ ಏನು? ಓ. ಶಾರ್ಟ್ ಸೌಂಡ್ ಏನು? ಆ. ಸೊ ಅದೇ ಆ ಇಲ್ಲಿ ಹಾಕಿದ್ರೆ ಆಯಿತು. ಓಕೆ, ಸೊ ಇದೇನಾಗುತ್ತೆ? ಜಾ.
ಜಾ, ಒಂದು ಲೈನ್ ಹೇಳ್ಕೊತೀನಿ. ಸೊ ಅದೇ ಥರ ಲಾ, ಬರೀ ಲಾ ಅಲ್ಲ, ಲಾ ಅಂತ ಬರೆದು ಹೇಳಿದ್ರೆ ತಪ್ಪದು. ಲಾ, ಈ ಲಾ ಲಾ ಲೀ ಲಿ ಲಾ ಲಾ ಆ ಲಾ ಅಲ್ಲ, ಇದು ಲಾ ಆ. ಹಾಗೆ ಇದು ಪ, ಪಾ ಅಂತ ಬರಿಬೇಡಿ, ಪಾ is wrong. Okay, ರಾ. ಹಾಗೆ ಇದು ಸಾ. ಇಂಗ್ಲೀಷಲ್ಲಿ ಈ ಸೌಂಡು ತುಂಬ ಉಪಯೋಗ, I mean use ಆಗುತ್ತೆ. ಆ ಆ ಆ. ಕನ್ನಡದಲ್ಲಿ ಅದು ಇಲ್ಲ. ಇದು ಆಫುಲ್, ಆಫುಲ್. ಹಾಗೆ ಇದು ಡ ಆ ನ್. ಓಕೆ, ಸೊ ಅಕ್ಷರಗಳನ್ನ ಕೂಡಿಸ್ಬೇಕಾದ್ರೆ ಸ್ಪಷ್ಟವಾಗಿ ಕೂಡಿಸ್ಬೇಕು ಅದನ್ನು. ಆ ಕಡೆ ಈ ಕಡೆ ಏನು ಅಕ್ಷರಗಳಿರುತ್ತೆ ಅದನ್ನು ಫೋನಿಕ್ಸಲ್ಲಿ ಹೇಳಬೇಕು. ಮಧ್ಯದಲ್ಲಿ ನಾವು ಏನು ಫೋನೋಗ್ರಾಮ್ ಅಂತ ಏನು ತೊಗೊಂಡಿರ್ತೀವಿ, ಈ ಅಕ್ಷ ಅಕ್ಷರಗಳೇನಿರುತ್ತೆ ಅದನ್ನು ಮಾತ್ರ ನೀವು ಬೇರೆ ಥರ ಹೇಳಬೇಕು, ಆ ಅಂತ ಹೇಳಬೇಕು. ಓಕೆ, ಸೊ ಇದು ಇದನ್ನು ಬಿಡಿಸ್ಬೇಕು ಅಂತ ಹೇಳಿದ್ರೆ ಡ ಆ ನ್ ಏನಾಗುತ್ತೆ ಈಗ? Don, don. Prawns, prawn, prawns. ಇದು lawn, lawn. Crawl, shawl, yawn. Yeah, ಅರ್ಥ ಆಗ್ತಿದೆಯಲ್ವಾ? ಓಕೆ, ಸೊ ಈಗ ಹಾಂ ಮೈಕ್ ಯಾರು ಆನ್ ಮಾಡ್ಕೊಂಡಿದ್ದೀರಾ? ಈಗ ಇದನ್ನು ಸ್ಟಾ ಹೇಳಕ್ಕೆ ಟ್ರೈ ಮಾಡಿ. ಇದು ಆಲ್ರೆಡಿ ಇದೆಯಲ್ಲ ಇಲ್ಲೇ. ಹಾಂ, ಇದನ್ನು ಹೇಳಿ. ಫ, ಯಾರ್ದು ಮೈಕ್ ಆನ್ ಆಗಿದೆ? ಹ್ಞೂ ಹಾಂ, ಅಂಬುಜ.
Sir.
ಫ ಡ್ಯಾಶ್ ನ್.
F dash N fan.
ಅಲ್ಲ, ಡ್ಯಾಶ್ ಅಂತ ನಾನು ಹೇಳಿದ್ದು, ನೀವು ಅದನ್ನು ಹೇಳಬೇಕು. ಡ್ಯಾಶನ್ನು ನೀವು ತುಂಬಬೇಕು. ಫ ಡ್ಯಾಶ್ ನ್, ನೀವೇನು ಹೇಳಬೇಕು? ಫ
Fawn. Fawn.
ಅಲ್ಲ ಅಲ್ಲ, ಆ ಶಬ್ದ ಹೇಳಿ, ಆ ಆ ಒಂದು ಅಕ್ಷರ ಒಂದು ಶಬ್ದ ಹೇಳಿ. ನಾನು ಒಂದ್ಸಲ ಹೇಳ್ಕೊಡ್ತೀನಿ. ನಾನು ಡ್ಯಾಶ್ ಫ ಡ್ಯಾಶ್ ಆನ್ ಅಂದರೆ, ಅಲ್ಲ ಸಾರಿ, ಫ ಡ್ಯಾಶ್ ಡ್ಯಾಶ್ ನ್.
A.
ನೀವೇನು ಹೇಳಬೇಕು? ಫ ಆ ನ್ ಫಾನ್. ಹಾಗೆ ಫ್ಲ,
F A fawn.
ಹಾಂ, ಫ್ಲ ಡ್ಯಾಶ್,
Fl A flaw.
Very good. ನ ಡ್ಯಾಶ್,
K N O U.
G silent ಇಲ್ಲಿ, ಇದು ಬಿಟ್ಬಿಡಿ, ಡಯಾಗ್ರಾಫ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ ನಾನು. ನ ಆ ನಾ,
N O N.
ಹ ಡ್ಯಾಶ್ ಕ,
H H H O.
ಹಾಕ್. ಹಾಂ, ಪ ಡ್ಯಾಶ್ ನ್,
P H N.
ಹ ಹ ಬರಬಾರ್ದು, ಆ ಪ ಆ ನ್, ಪಾನ್.
On.
Okay, ಹಾಗೆ ಸೇಮ್ ಇದು ಫ್ಲಾ ಇದು ಬಂದಿದೆ. ಕ್ಲ ಡ್ಯಾಶ್,
Clone.
ಎನ್ ಇಲ್ಲ, ಕ್ಲ ಆ ಕ್ಲಾ.
Claw.
ಹ್ಞೂ, ಸ್ಟ್ರ ಡ್ಯಾಶ್,
Claw. Straw.
Good. So ಸ್ಟ್ರ ಆ ಸ್ಟ್ರಾ, ಡ್ರ ಆ ಡ್ರಾ ಹೇಳಿ.
Draw a draw.
ಹಾಂ, awesome awesome,
Awesome. Awesome.
awkward awkward.
Awkward. Awkward.
Okay, so ಇಲ್ಲಿ ಚೇಂಜ್ ಆಗುತ್ತೆ. ಓಕೆ, ಸೊ ಇದಿಷ್ಟು ನಿಮಗೆ ಆ ಆ ಆ ಆ ಅಂತ ಬರುತ್ತೆ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ಯಾಕೆ ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಎ ಡಬ್ಲ್ಯೂ ಆದಮೇಲೆ ವೊವೆಲ್ಸ್ ಇದೆ. ಎ ಡಬ್ಲ್ಯೂ ಆದಮೇಲೆ ವೊವೆಲ್ ಇದೆ ನೋಡಿ. ಎ ಡಬ್ಲ್ಯೂ ಆದಮೇಲೆ ಎ ಇದೆಯಾ? ಎ ಡಬ್ಲ್ಯೂ ಆದಮೇಲೆ ಎ ಇದೆಯಾ? ಎ ಡಬ್ಲ್ಯೂ ಆದಮೇಲೆ ಎ ಇದೆ. ಇಲ್ಲೆಲ್ಲೂ ನಿಮಗೆ ಎ ಡಬ್ಲ್ಯೂ ಆದಮೇಲೆ ಎ ಇಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಎ ಡಬ್ಲ್ಯೂ ಆದಮೇಲೆ ಏನಿದೆ? ಎಸ್ ಇದೆ. ಇಲ್ಲಿ ಎ ಡಬ್ಲ್ಯೂ ಆದಮೇಲೆ ಏನಿದೆ? ಕೆ ಇದೆ. ಇಲ್ಲಿ ಎ ಡಬ್ಲ್ಯೂ ಆದಮೇಲೆ ಏನೂ ಇಲ್ಲ, ಇಲ್ಲೂ ಏನೂ ಇಲ್ಲ. One minute.